ಸೊ ಔಷಧಿಯ ಗಿಡಗಳ ಸಂಗ್ರಹ ಮತ್ತು ನಮಗೆ ಏನು ಒಂದು ಸುಗಂಧ ಬೀರುವ ಗಿಡಗಳ ಸಂಗ್ರಹ ಅಂತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಅನಾದಿ ಕಾಲದಿಂದಲೂ ಕೂಡ ಔಷಧಿ ಗಿಡಗಳ ಮಹತ್ವವನ್ನು ಒಂದು ಸಂರಕ್ಷಣೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ನಾವು ಹಿನ್ನೆಲೆಯನ್ನು ನೋಡ್ಬೋದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಲಿಂಬಾಬುಧಿ ಸಸ್ಯಶಾಸ್ತ್ರೀಯ ತೋಟ ಮೈಸೂರಿನಲ್ಲಿ ಸುಮಾರು 100ಕ್ಕೂ ಹೆಚ್ಚು ಭಾಳ ಅಮೂಲ್ಯವಾದಂಥ ಔಷಧಿ ಸಸ್ಯಗಳ ವನವನ್ನು, ಗಿಡಮೂಲಿಕೆ ವನವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ, ಅಭಿವೃದ್ಧಿ ಮಾಡಿದ್ದೇವೆ. ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ರಲ್ಲಿ ಸುಮಾರು 120ಕ್ಕೂ ಹೆಚ್ಚು ಔಷಧಿ ಗಿಡಗಳು ಮತ್ತು ಸುಗಂಧ ಬೀರುವ ಗಿಡಗಳ ಒಂದು ಸಂಗ್ರಹ ಇದೆ. ಇದು ಪ್ರಮುಖವಾಗಿ ಇಲ್ಲಿ ಭೇಟಿ ನೀಡ್ತಕ್ಕಂಥ ಏನು ಪ್ರವಾಸಿಗರಿಗೆ, ವೀಕ್ಷಕರಿಗೆ, ಮಕ್ಕಳಿಗೆ ಈ ಒಂದು ಏನು ನೈಸರ್ಗಿಕವಾಗಿ ಇರ್ತಕ್ಕಂಥ ಎಷ್ಟೆಲ್ಲ ಔಷಧಿ ಗಿಡಗಳಿವೆ, ಅದರಿಂದ ಆಗ್ತಕ್ಕಂಥ ಉಪಯೋಗ ಏನು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಮೂಲ ಉದ್ದೇಶದಿಂದ ಈ ಒಂದು ಔಷಧಿ ವನ ಅಥವಾ ಮೂಲತಳಿ ತಾಕನ್ನು ನಾವು ಇಲ್ಲಿ ಮಾಡಿದ್ದೇವೆ. ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಒಂದು ಸರ್ಪಗಂಧ ಅಂತೇಳಿ, ರಾವಲ್ಫಿಯಾ ಸರ್ಪೆಂಟೈನಾ ಅಂತ ಕರಿತೇವೆ. ಅದರ ಜೊತೆಗೆ ಇಲ್ಲಿ ನಮಗೆ ಮಧುನಾಶಿನಿ ಇದೆ. ಏನು ಈ ಶುಗರ್ ಪೇಷಂಟ್ಸು ಆ ಮಧುನಾಶಿನಿಯನ್ನು ತೆಗೆದುಕೊಂಡ್ರೆ ಸಹಾಯಕಾರಿ ಆಗ್ತಕ್ಕೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಶೇಷ. ಮತ್ತು ಅದರ ಜೊತೆಗೆ ಅಲ್ಲಿ ಆಡುಸೋಗೆ ಇದೆ, ಮತ್ತು ದೊಡ್ಡ ಪತ್ರೆ ಇದೆ, ಮತ್ತು ಇನ್ಸುಲಿನ್ ಪ್ಲ್ಯಾಂಟ್ ಅದು ಕೂಡ ಇದೆ, ಮತ್ತು ಬಸಳೆ ಸೊಪ್ಪಿದೆ, ಆಮೇಲೆ ಬಹಳಷ್ಟು ರೋಗಕ್ಕೆ ಮದ್ದಾಗಿರ್ತಕ್ಕಂಥ ನೆಲ್ಲಿ ಇದೆ, ಮತ್ತು ಟರ್ಮಿನೇಲಿಯಾ ಚೆಬುಲಾ ಅಂತೇಳಿ ಆ ಥರದ ಒಂದು ವಿಶೇಷ ಇದೆ. ಮತ್ತು ಅಲೋವಿರಾ, ಬಹಳಷ್ಟು ಕಾಂತಿವರ್ಧಕಗಳಲ್ಲಿ ಬಳಸ್ತಕ್ಕಂಥ ಅಲೋವಿರಾ ಸಂಗ್ರಹ ಇದೆ. ಹೀಗೆ 100ಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ಬಳ್ಳಿಗಳಿರ್ಬೋದು, ಮತ್ತು ಶ್ರಬ್ಗಳಿರ್ಬೋದು, ಮತ್ತು ಮರಜಾತಿಗಳಿರ್ಬೋದು. ಸೊ ಈ ಎಲ್ಲ ಇದಕ್ಕೂ ಸೇರ್ತಕ್ಕಂಥ ಔಷಧಿ ವನ ಈ ಒಂದು ಲಿಂಬಾಬುಧಿ ಸಸ್ಯಶಾಸ್ತ್ರೀಯ ತೋಟದ ಒಂದು ಪ್ರಮುಖ ಆಕರ್ಷಣೆಯಾಗಿದೆ. ಮತ್ತು ಜೊತೆಗೆ ಇಲ್ಲಿ ಬರ್ತಕ್ಕಂಥವ್ರಿಗೆ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಕೇಂದ್ರ ಕೂಡ ಆಗಿದೆ.